ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಸ್ವಾಗತ. ಇವತ್ತಿನ ಚಿನ್ನದ ಬೆಲೆ ಎಷ್ಟಾಗಿದೆ ಗೊತ್ತಾ? ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಬೆಲೆ ಇಳಿಕೆ ಆಗಿರುವಂತ ಚಿನ್ನ ಸತತವಾಗಿ ನಿನ್ನೆಯಿಂದನೂ ಸಹ ಚಿನ್ನದ ಬೆಲೆ ಇಳಿತಾ ಇದೆ. ಇವತ್ತು ಹಾಗೆ ನಿನ್ನೆ ಎಷ್ಟಿತ್ತು ಅಂತ ಹೇಳಿ ಒಂದು ಕಂಪ್ಯಾರಿಸನ್ ನ ಮಾಡಿ ಇವತ್ತಿನ gold rate ಹಾಗೆ ಸಿಲ್ವರ್ ರೇಟು ಎಷ್ಟಿದೆ ಮಾರ್ಕೆಟ್ ಅಲ್ಲಿ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ನಿಮ್ಗೆ gold ಹಾಗೂ ಸಿಲ್ವರಿನ ದರದ ಬಗ್ಗೆ ಇಲ್ಲಿ ಚಾನೆಲ್ ಅಲ್ಲಿ ವಿಡಿಯೋಸ್ ಬರ್ತಾ ಇರತ್ತೆ ಒಂದು ಗಂಟೆಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಪ್ರತಿನಿತ್ಯ ನಿಮ್ಗೆ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಎಷ್ಟಾಗಿದೆ, ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗ್ಬಿಡೋಣ ಇವಾಗ. ಸೊ ಮೊದಲನೇದಾಗಿ ನಾವು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನನ ನೋಡೋಣ. ಇವತ್ತಿನ ಬೆಲೆ ಒಂದು ಗ್ರಾಮ್ಗೆ ಆರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ನಿನ್ನೆ ಆರು ಸಾವಿರದ ಎಂಟುನೂರ ಅರವತ್ತ ಐದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೆಂಟು ಸಾವಿರದ ಐನೂರು, ನಿನ್ನೆ ಅರವತ್ತೆಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಸಹ ಹದಿನೈದು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತ ಚಿನ್ನ. ಸೊ ನಿನ್ನೆ ಸಹನು ಹದಿನೈದು ರೂಪಾಯಿ ಇಳಿದಿತ್ತು, ಇವತ್ತು ಸಹ ಹದಿನೈದು ರೂಪಾಯಿ ಇಳಿದಿತ್ತು. ನಿನ್ನೆ ಮತ್ತೆ ಇವತ್ತಿಂದ ಕೇವಲ ಮೂವತ್ತು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತ ಚಿನ್ನ. ಸೊ ಇದೇ ತರ ಅಟ್ಲೀಸ್ಟ್ ಒಂದು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಈ ತರ ನಲ್ವತ್ತು ರೂಪಾಯಿ ತನಕನೂ ಕಮ್ಮಿ ಆಗ್ತಾ ಬಂದ್ರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಇವತ್ತು fifteen rupees twenty two carat ಚಿನ್ನದಲ್ಲಿ ಬೆಲೆ ಇಳಿದಿರುವಂತದ್ದು. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಇವತ್ತು ಏಳು ಸಾವಿರದ ನಾನೂರ ಎಪ್ಪತ್ತ ಮೂರು ರೂಪಾಯಿ ಇದೆ ಗ್ರಾಮು. ಹಾಗೆ ನಿನ್ನೆ ಏಳು ಸಾವಿರದ ನಾನೂರ ಎಂಬತ್ತ ಒಂಬತ್ತು ರೂಪಾಯಿ ಇದೆ. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಇವತ್ತಿದೆ. ನಿನ್ನೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ನಿನ್ನೆ ಇತ್ತು. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಸಿಕ್ಸ್ಟೀನ್ ರುಪೀಸ್ ಮೈನಸ್ ಆಗಿರುವಂಥದ್ದು, ಹದಿನಾರು ರೂಪಾಯಿ ಬೆಲೆ ಕಮ್ಮಿ ಆಗಿದೆ. ಮುಂದಿಂದು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತಿನ ಒಂದು ಗ್ರಾಮ್ ಚಿನ್ನ ಐದು ಸಾವಿರದ ಆರುನೂರ ಐದು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಆರುನೂರ ಹದಿನೇಳು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ತಾರು ಸಾವಿರದ ಐವತ್ತು ರೂಪಾಯಿ, ನಿನ್ನೆ ಐವತ್ತಾರು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಇತ್ತು ಹತ್ತು ಗ್ರಾಮಿನ ಚಿನ್ನ. ಸೊ ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲೂ ಸಹ ಇವತ್ತು ಹನ್ನೆರಡು ರೂಪಾಯಿ ಬೆಲೆ ಇಳಿಕೆ ಆಗಿರುವುದನ್ನ ನೋಡ್ತಾ ಇದೀವಿ. ಸೊ ಇವತ್ತು ಹೈಯೆಸ್ಟ್ ಯಾವುದು ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಅಲ್ಲಿ ನಿಮ್ಗೆ ಗ್ರಾಮಿಗೆ ಹದಿನಾರು ರೂಪಾಯಿ ಮೈನಸ್ ಆಗಿರುವಂತದ್ದು ಒಂದು ಒಳ್ಳೆಯ ವಿಚಾರ, ಹಾಗೇನೆ ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಸೊ ಸತತವಾಗಿ ಏರಿಕೆ ಆಗಿತ್ತು, ಬಟ್ ಇವಾಗ ಸ್ವಲ್ಪ ಇಳಿಯಕ್ಕೆ ಆಗ್ತಾ ಇದೆ. ಸೊ ಇಳಿಲಿ ಅನ್ನೋದೇ ನಮ್ಮ ಆಶಯ ಸಹ ಆಗಿದೆ. ಹಾಗೇನೆ ಸಿಲ್ವರಿನ ದರದಲ್ಲಿ ಸ್ವಲ್ಪ ನಿಮ್ಗೆ ನಿರಾಸೆ ಉಂಟಾಗ್ಬೋದು ಇವತ್ತು. ಯಾಕೆ ಅಂತ ಹೇಳಿದ್ರೆ ಬೆಲೆ ಏರಿಕೆ ಆಗಿದೆ. ಏಯ್ಟಿ ಸಿಕ್ಸ್ ರುಪೀಸ್ ಇವತ್ತು ಮಾರ್ಕೆಟ್ ಪ್ರೈಸ್ ಇದೆ ಬೆಳ್ಳಿ ಒಂದು ಗ್ರಾಮ್ಗೆ. ಕೆಜಿಗೆ ಎಂಬತ್ತಾರು ಸಾವಿರ ರೂಪಾಯಿ ಇವತ್ತು ಬೆಳ್ಳಿ ಬಂದು ನಿಂತಿರುವಂತದ್ದು. ನಿನ್ನೆ ಮೊನ್ನೆಯಿಂದ ಬೆಳ್ಳಿಯಲ್ಲಿ ಹತ್ತು ಪೈಸಾ ಇಪ್ಪತ್ತು ಪೈಸಾ ಕಮ್ಮಿ ಆಗ್ತಿತ್ತು, ಜಾಸ್ತಿ ಆಗ್ತಿತ್ತು. ಬಟ್ ಇವತ್ತು ಎಂಬತ್ತ ಆರು ರೂಪಾಯಿ ಗ್ರಾಮ್ಗೆ ಬಂದು ನಿಂತಿರುವಂತ ಬೆಳ್ಳಿಯ ದರ. ಸೊ ಬೆಳ್ಳಿ ದರನೂ ಏರಿಕೆ ಆಗಿರೋದ್ರಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟ್, ಬಟ್ ಚಿನ್ನದ ಬೆಲೆ ಇಳಿತಾ ಇರೋದ್ರಿಂದ ಎಲ್ಲೋ ಒಂದ್ ಸ್ವಲ್ಪ ಖುಷಿ ಪಣ ಪಡ್ಬೋದಾಗಿದೆ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.